Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 5 ಗಂಟೆ ಆಗೈತಿ. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ಸಂಡೇ ವ್ಲಾಗ್ನ ಯಾವ ಥರ ಹೋಗುತ್ತಂತ ಬೆಳಗ್ಗಿನಿಂದ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಯಾಕಂತಂದ್ರೆ ಸ್ವಲ್ಪ ವಿಡಿಯೋ ಮಾಡೋಕೆ ಮನಸ್ಸಿರಲಿಲ್ಲ. ಅಂದರೆ ಏನೋ ಯಾರು ಆವಾಜ್ ಮಾಡಾಕತ್ತಾನ. ಸೊ ಏನಪ್ಪ ಅಂತಂದ್ರೆ ಬೆಳಗ್ಗೆ ನಾನು ಸ್ವಲ್ಪ ರೈಸ್ ಇಷ್ಟು ಮಾಡಿದ್ನೆ, ಮಾಡ್ಕಿರ ಆಮೇಲೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಪ್ಪ ಅಂತಂದ್ರೆ ಸ್ವಲ್ಪ ಹಾಗೆ ವಾದ ವಿವಾದ, ಸ್ವಲ್ಪ ಜಗಳ ಆಯಿತು, ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ. ಸೊ ಹಾಗಾಗಿ ನಾನು ವಿಡಿಯೋ ಮಾಡಲಿಲ್ಲ. ಯಾರೋ ಒಬ್ರು ಮೂರನೇ ವ್ಯಕ್ತಿ ಬಂದು ನಮ್ಮ ಮನೆಯವ್ರ ಮುಂದೆ ನಿನ್ನ ಹೆಂಡತಿ ಜಾಸ್ತಿ ಫೋನ್ ಹಿಡ್ಕೊಂಡು ಕೂಡ್ತಾ ಹಂಗೆ ಹಿಂಗೆ ಅಂತಂಕೇರಿ ಯಾರೋ ಒಬ್ರು ಹೇಳೋಣ ಇದ್ರು. ಸೊ ನನಗೆ ಇವಾಗ ಯೂಟ್ಯೂಬ್ ಮಾಡ್ಬೇಕಂದ್ರೆ ಇಲ್ಲಾಂದ್ರೆ ಒಂದು 2ರಿಂದ 3 ಅವರ್ಸರ ನನಗೆ ಬೇಕಾಗುತ್ತೆ. ಸೊ ಎಡಿಟಿಂಗ್ ಆಗಿರ್ಬೋದು, ವಿಡಿಯೋಸ್ ಮಾಡೋಕ್ಕಾಗಿರ್ಬೋದು, ಮತ್ತು ಅದು ಪೋಸ್ಟ್ ಮಾಡೋಕ್ಕಾಗಿರ್ಬೋದು, ಮತ್ತು ಹೊಳ್ಳೆ ಏನಂತಾರೆ ಒಂದೊಂದು ಸತ ಡೌನ್ಲೋಡ್ ಆಗುತ್ತೆ, ಒಂದೊಂದು ಸತ ಡೌನ್ಲೋಡ್ ಆಗೋಂಗಿಲ್ಲ. ಹಾಗಾಗಿ ನಾನು ಒಪ್ಕೋತೀನಿಲ್ಲ ಅಂತಲ್ಲ, ಫೋನ್ನ ಜಾಸ್ತಿ ಯೂಸ್ ಮಾಡ್ತೀನಿಲ್ಲ ಅಂತಲ್ಲ. ಸೊ ಅದು ಎದಕ್ಕೆ ಯೂಸ್ ಮಾಡಾಕತ್ತೀನಿ ಅಂತಂದ್ರೆ, ಯೂಸ್ ಮಾಡಾಕತ್ತೀನಿ ಅಂತ ನಮ್ಮ ಮನೆಯವ್ರಿಗೆ ಗೊತ್ತು. ಸೊ ಗೊತ್ತಿದ್ರೂ ಹಿಂಗೆ ನಂಗೆ ಬೇರೆದವ್ರು ಕಂಪ್ಲೇಂಟ್ ಹೇಳತ್ತಾರ, ನೋಡು ನೋಡ್ಕೊಂಡು ಯೂಸ್ ಮಾಡು ಅಂದ್ರೆ ನಂಗೆ ಭಾಳ ಕೆಟ್ಟ ಅನಿಸ್ಬಿಡ್ತು. ಆಮೇಲೆ ಮತ್ತು ನಾನೇ ಕಾಂಪ್ರಮೈಸ್ ಆದೆ. ಯಾಕಂತಂದ್ರೆ ಒಂದಲ್ಲ ಒಂದಿನ ಟೈಮ್ ಬರುತ್ತೆ ನಂದು ಅಂತ ಅಂಕೇರಿ ಅಂದ್ಕೊಂಡು ಸುಮ್ಮನೆ ಆದೆ. ಬೇರೆದವ್ರು ಅವ್ರಿಗೆ ಗೊತ್ತೇ ಇರೋಂಗಿಲ್ಲ ನಾವು ಫೋನೊಳಗೆ ಏನು ಮಾಡ್ತಿರ್ತೇವೆ ಏನಿಲ್ಲ ಅಂತ ಹೇಳಿ. ಸುಮ್ಮನೆ ಅವ್ರ ಕಣ್ಣಿಗೆ ಏನು ಕಾಣಿಸ್ತದೆ ಅದನ್ನೇ ಸತ್ಯ ಅಂತ ತಿಳ್ಕೊಂಡ್ಬಿಡ್ತಾರೆ ಅವರು. ಸೊ ಹಾಗಾಗಿ ನಂಗೆ ಭಾಳ ಸಿಟ್ಟು ಬಂದುಬಿಡ್ತು. ಸೊ ಅದಕ್ಕೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನನಗೆ. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಯಾಕಂತಂದ್ರೆ ನಾಳೆಗೆ ನನ್ನ ವಿಡಿಯೋ ಇಲ್ಲ, ಅದಕ್ಕೋಸ್ಕರ ನಾನು ಸ್ಟಾರ್ಟ್ ಮಾಡತ್ತೀನಿ ವಿಡಿಯೋನ, ವ್ಲಾಗ್ನ. ಏನಪ್ಪ ಅಂತಂದು ಬಳಕ ಇವಾಗ ಸಂಡೇ ಸಂತೆ ತೊಗೊಂಬರ್ತಾರೆ. ಸಂತೆ ತೆಗೆದಿಟ್ಟು ಏನು ತೊಗೊಂಬರ್ತಾರೆ ಅದನ್ನು ಕ್ಲೀನ್ ಮಾಡೋದು. ಅಥರ್ವಾಗ ಮತ್ತೆ ಹುಷಾರಿಲ್ಲ ಫ್ರೆಂಡ್ಸ್. ಯಾಕಂತಂದ್ರೆ ಸ್ವಲ್ಪ ನೈಟ್ ಫುಲ್ ಫೀವರ್ ಇದ್ದು, ನೈಟ್ ಫುಲ್ ಏನಂತಾರೆ ನಿದ್ದೆ ಮಾಡಿಲ್ಲ, ಗೊತ್ತಿಲ್ಲ. ಸ್ವಲ್ಪ ಅವ್ನಿಗೆ ಫೀವರ್ ಬರ್ತಂದ್ರೆ ಆಟೋಮೆಟಿಕ್ಲಿ ಕಫ ಆಗುತ್ತೆ. ಅದು ಎದ್ರದ್ದು ಇನ್ಫೆಕ್ಷನ್ ಐತೆ ಅನ್ನೋದು ನಮ್ಗೆ ಗೊತ್ತಾಗಕತ್ತಿಲ್ಲ. ಹಾಗಾಗಿ ಓಕೆ ಫ್ರೆಂಡ್ಸ್, ನೋಡು ಅವನಿಗೂ ತೋರಿಸ್ಕೊಂಬಂದು ಔಷಧ ಬರೆದು ಕೊಟ್ರೆ ಹಾಕೀನಿ, ಸಿರಪ್ ಹಾಕೀನಿ. ಇವಾಗ ಸಂಜೆಗೂ ಹಾಕೋದೈತೆ, ಹಾಕ್ತೀನಿ. ಹಾಕಿ ಕಡಿಮೆ ಆದರೂ ಒಳ್ಳೇದು, ಕಡಿಮೆ ಆಗಲಿಲ್ಲ ಒಂದು ಸತ ಹಾಸ್ಪಿಟ್ಲಿಗೆ, ಮತ್ತೊಂದು ಸತ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಬರ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಹೇಗೆ ಏನೇನೆಲ್ಲ ಆಗುತ್ತಂತ ನೋಡ್ಕೊಂಬರೋಣ.
ಸಂಜೆ ಮೇಲೆ ಫ್ರೆಂಡ್ಸ್ ಫಸ್ಟಿಗೆ ನನ್ನ ಕೆಲಸ ಬಟ್ಟೆ ತೆಗೆದು ಬಿಡ್ತೀನಿ. ಬಟ್ಟೆ ತೆಗೆದು ಆಮೇಲೆ ಕಸ ಗುಡಿಸ್ಕೊಂಡ್ಬಿಡ್ತೀನಿ. ನೋಡ್ತಾ ಇರ್ಬೋದು, ಎಲ್ಲ ಕಸ ಗುಡಿಸ್ಕೊಂಡು ಅಥರ್ವ ಆರು ಹೊರಗೆ ಆಟ ಆಡಕತ್ತಾರ. ಹಾಗಾಗಿ ನೋಡಿ ಇದೆಲ್ಲ ಇವಾಗ ಮನೆ ಅಂತೂ ಕ್ಲೀನ್ ಆಯಿತು.
ನೋಡಿ ಫ್ರೆಂಡ್ಸ್, ಒಂದು ಕೆಲಸ ಮಾಡೋದು ಇವ್ನು ತೊಗೊಳೋದು, ಒಂದು ಕೆಲಸ ಮಾಡೋದು ಇವ್ನು ತೊಗೊಳೋದು ಆಗಕತ್ತೈತಿ. ನೋಡಿ ಎಷ್ಟು ಸಪ್ಪಗೆ ಏನು. ಹಾಯ್ ಮಾಡಪ್ಪು, ಹಾಯ್ ಹಾಯ್. ನಾನು ಸ್ಟಿಕ್ಕರ್ ಹಚ್ಕೊಳಕತ್ತಿದ್ನಿ, ಅಳ್ಳಾಕತ್ತ ಅವನಿಗೂ ಹಚ್ಚಿನಿ. ನೋಡಿ ಹೆಂಗೆ ಕಾಣಕತ್ತಾನ. ಅಬ್ಬಲ್ ನೋಡ, ಮಗಳಾಗಿ ಹೆಣ್ಣು ಹೆಣ್ಣು ಹುಡುಗಿ ಐತಿ, ಹೆಣ್ಣು ಹುಡುಗಿ. ಪಾಪ ಬಂದ ನೋಡಿ. ಅಲ್ಲಿ ನೋಡಪ್ಪು, ಅಲ್ಲಿ ನೋಡು. ಹಾಯ್ ಮಾಡು. ಹಾಯ್ ಹಾಯ್ ಫ್ರೆಂಡ್ಸ್, ಇಲ್ಲ ನೋಡಿ. ಇಲ್ಲಿ ಒತ್ತು, ಇಲ್ಲಿ ಒತ್ತು, ಇಲ್ಲಿ ಒತ್ತು, ಇಲ್ಲಿ ಇಲ್ಲಿ. ಹಾಯ್ ಮಾಡಪ್ಪ. ನೋಡ್ರಿ, ಹುಡುಗಿ ಆದ್ರೆ ಎಷ್ಟು ಚಂದ ಕಾಣಿಸ್ತಿದ್ ನನ್ನ ಮಗ. ನಪ್ಪು, ಹಾಯ್ ಮಾಡು, ಹಾಯ್ ಮಾಡ ಅಥರ್ವ.
ಇದು ವಿಡಿಯೋನ ಜಾಸ್ತಿ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ನೈಟ್ ಲೇಟಾಗಿ ಬಂದರು, ಹಾಗಾಗಿ ಚಿಕನ್ ಸಾಂಬಾರು ಮತ್ತು ರೈಸ್ ಇದ್ದಿತ್ತು, ಅದನ್ನೇ ಕಟ್ಟು ಅಂತ ಅಂದರು ನಮ್ಮ ಮನೆಯವರು. ಹಿಟ್ಟಿತ್ತು, ಚಪಾತಿ ಮಾಡಿಸ್ಕೊಡ್ಲಿಲ್ಲ. ಕಾಯಿಪಲ್ಯನೂ ನೈಟೇ ಸ್ವಲ್ಪ ತೆಗೆದಿಟ್ಟಿದ್ನೆ, ಯಾಕಂದ್ರೆ ವಜ್ಜಿಗೆ ಏನೇನು ಹಾಳಾಗ್ತಾವಲ್ಲ ಅವು ಇಷ್ಟೇ ತೆಗೆದಿಟ್ಟು ಉಳ್ಕಾದವು ಏನು ಮಿಕ್ಸ್ ಆಗಿದ್ದು ನಾಳೆ ಮಧ್ಯಾಹ್ನ ತಕ್ಕೊಂಡ್ರೆ ಆಯ್ತು ಅಂತ ಅಂದ್ಕೊಂಡು ಸ್ವಲ್ಪ ಏನು ತರಕಾರಿ ಇಷ್ಟೇ ತೆಗೆದಿಟ್ಟಿದ್ನೆ ಫ್ರೆಂಡ್ಸ್ ನಾನು. ಇಲ್ಲಾಂದ್ರೆ ಇವು ಅದರೊಳಗೆ ಇಟ್ಟಿದ್ನೆ ಅಂದ್ರೆ ಒಂಥರ ವಜ್ನಿಗೆ ಹಾಳಾದಂಗೆ ಆಗುತ್ತೆ. ಇಲ್ಲಿ ನೋಡ್ತಾರೆ, ಇಲ್ಲಿ ವಜ್ನಿಗೆ ಹಾಳಾದಂಗೆ ಆಗ್ತಾವೆ. ಹಾಗಾಗಿ ಸ್ವಲ್ಪ ಸಾರಿತ್ತು, ಚಿಕನ್ ಬಿರಿಯಾನಿ ಇತ್ತು. ನಮ್ಮ ಮನೆಯವ್ರು ಏನಂದರು, ಇವಾಗ ಲೇಟ್ ಆಗೈತಿ, ಚಪಾತಿ ಮಾಡೋಕೆ ಹೋಗಬೇಡ, ನನಗೆ ಇದ್ದಿದ್ದನ್ನು ಕಟ್ಟು ಕಟ್ಟು, ನಾನು ತೊಗೊಂಡು ಹೋಗ್ತೀನಿ, ಆಮೇಲೆ ನೀವು ಚಪಾತಿ ಮಾಡ್ಕೊಂಡು ತಿನ್ನಿರಿ ಅಂತ ಇದು ರೈಸ ಮತ್ತು ಸಾಂಬಾರು ಕಟ್ಕೊಂಡು ಹೋದರು ಫ್ರೆಂಡ್ಸ. ಚಹಾ ಸುತ್ತ ಕುಡಿಲಿಲ್ಲ ಪಾಪ ಅವರು, ನಮ್ಗೆ ಹಾಲು ಬಿಸ್ಕಿಟ್ ತಂದು ಕೇರಿ ಹೋದರು. ಯಾಕಂದ್ರೆ ನಿನ್ನೆ ಲೇಟಾಗಿ ಮಲ್ಕೊಂಡಿದ್ವಿ, ಏಳಕ್ಕೂ ನಮ್ಗೆ ಎಚ್ಚರ ಆಗಿಲ್ಲ. ಹಾಗಾಗಿ ಹಾಗೆ ಹಿಟ್ಟಿತ್ತಲ್ಲ, ಆಮೇಲೆ ಚಹಾ ಮಾಡ್ಕೊಂಡ್ರೆ ಆಯ್ತು ಅಂತ ಅಂಕೇರಿ ಪಟಾಫಟ್ ಅಂತ ಚಪಾತಿ ಮಾಡ್ಕೊಂಡ್ರೆ, ಇಲ್ಲಾಂದ್ರೆ ಹಿಟ್ಟು ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೈಟೇ ನಾದಿಟ್ಟಿದ್ನಲ್ಲ, ಸ್ವಲ್ಪ ಲೇಟು ಆಗಿತ್ತು, ಸುಮ್ಮ ಹಾಳಾಗುತ್ತೆ ಅಂತ ಪೈಲ ಚಪಾತಿ ಮಾಡಿಕೊಂಡೆ ಫ್ರೆಂಡ್ಸ್. ಆಮೇಲೆ ಒಂದು ಸ್ವಲ್ಪ ನಾನು ಫ್ರೆಶ್ ಅಪ್ ಅದು ಆಗಿ ಹಾಲು ಚಹಾ ಈ ಕಡೆ ಹಾಲು ಕಾಯಕ್ಕಿಟ್ಟೆ, ಈ ಕಡೆ ಚಹಾ ಮಾಡಿಕೊಂಡು ಚಹಾ ಒಂದು ಕಪ್ ಚಹಾ ಕುಡಿದ್ರೆ ಸ್ವಲ್ಪ ಮನಸ್ಸಿಗೆ ಸಮಾಧಾನ ನಮಗೆ ಬೆಳಗ್ಗೆ. ಹಾಗಾಗಿ ಒಂದು ಕಪ್ ಚಹಾ ಮತ್ತು ಒಂದು 4 ಬಿಸ್ಕಿಟ್ನ ತಿಂದೆ ಫ್ರೆಂಡ್ಸ್ ನಾನು. ಆ ಥರ ಆರು ಇನ್ನೂ ಎದ್ದಿದ್ದಿಲ್ಲ, ಅವನಿಗೆ ಎದ್ರೆ ಕೊಡ್ಬೋದು, ಕೊಟ್ರಾಯ್ತು ಅಂತ ಅಂದ್ಕೊಂಡು ಹಿಂಗೇನು ಸ್ವಲ್ಪ ಟೈಮ್ ಆಯಿತು. ಅಥರ್ವ ಊಟಕ್ಕೆ ಮಾಡಬೇಕಲ್ಲ ಏನಾದರೂ, ಯಾಕೋ ಊಟನೇ ಮಾಡಾಕತ್ತಿಲ್ಲ ಏನಾಗಿ ಅದು ಬೇರೆ ಹೆಸರು ಬೇಳೆ ಅಂದ್ರೆ ಅವನಿಗೂ ಊಟ ಯಾಕೋ ಒಂಥರ ಅನಿಸಿರ್ಬೋದು ಅಂತ ನಾನು ಇಲ್ಲಿ ಮೈಸೂರು ಬೇಳೆ ಅಂತಾರಲ್ಲ ಅದನ್ನು ಮತ್ತು ಅಕ್ಕಿನ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಏನಂತಾರೆ ಮೈಸೂರು ಬೇಳೆ ಕಿಚಡಿ ಮಾಡಿದ್ರೆ ಆಗುತ್ತೆ ಅಂತ ಅಂದ್ಕೊಂಡು ಮಾಡಿದ್ರೆ ಆಯ್ತಂತ ಎಲ್ಲ ವೆಜಿಟೇಬಲ್ಸ್ ಇತ್ತು, ಬೀಟ್ರೂಟ್, ಕ್ಯಾರೆಟ್, ಬೀನ್ಸ್, ಬಟಾಟಿ, ಬೆಳ್ಳುಳ್ಳಿ ಎಲ್ಲ ಏನಂತಾರಲ್ಲ ವೆಜಿಟೇಬಲ್ ಇತ್ತು ಹಾಕಿ ಮಾಡಿದ್ರೆ ತಿಂತಾನೇನಂತ ಅಂದ್ಕೊಂಡು ಮಾಡಿದ್ದೆ. ಬಟ್ ಅದನ್ನು ತಿನ್ನಲಿಲ್ಲ ಅವ. ಸ್ವಲ್ಪ ತುಪ್ಪನ ಹಾಕಿ, ಸ್ವಲ್ಪ ಜೀರಿಗೆ ಸಾಸ್ವೆನ ಹಾಕಿ, ಅವೇನು ವೆಜಿಟೇಬಲ್ಸ್ ತೊಗೊಂಡಿದ್ನಲ್ಲ ಫ್ರೆಂಡ್ಸ್ ಅದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪನ್ನ ಹಾಕಿ ರೈಸ್ ಮಾಡಿಕೊಂಡೆ, ಒಂಥರ ಪಲಾವ್ ಟೈಪ್.
ಸ್ವಲ್ಪ ಒಂದು ಕಪ್ ಅಕ್ಕಿ ಒಂದು ಎಷ್ಟು ಅಂತಾರಲ್ಲ 2.5 ಕಪ್ಪ ನೀರು ಹಾಕಿದ್ರೆ ಅವ್ರದ್ದರ ಅನ್ನ ರೆಡಿ ಆಗುತ್ತೆ. ಸ್ವಲ್ಪ ಮೆತ್ತಗೆ ಮಾಡಿದರೆ ಮಕ್ಕಳಿಗೆ ಡೈಜೆಷನ್ ಪ್ರಾಬ್ಲಮ್ ಏನೂ ಬರೋಂಗಿಲ್ಲ. ನೋಡ್ತಾ ಇರ್ಬೋದು ಇಲ್ಲಿ ಎಲ್ಲ ಥರ ಎಷ್ಟು ಕಲರ್ಫುಲ್ಲಾಗಿ ಮಾಡಿದ್ದೆ.
ಫ್ರೆಂಡ್ಸ್, ಎಲ್ಲ ಕೆಲಸ ಆಯಿತು. ಇವಾಗ ಸ್ವಲ್ಪ ಸಂತೆ ತೊಗೊಂಬಂದಾರ, ಆ ಸಂತಿನ ತೆಗೆದಿಡಬೇಕು. ನಿನ್ನೆ ಸ್ವಲ್ಪನೇ ತೆಗೆದಿಟ್ಟಿನಿ. ಅಂದರೆ ಅವರೆಕಾಯಿ ಮತ್ತು ಏನಂತಾರಲ್ಲ ಕರಿ ಅವರೆಕಾಳು, ಆಮೇಲೆ ಅವನ್ನೆಲ್ಲ ಮಿಕ್ಸ್ ಆಗಿ ಅವನ್ನೆಲ್ಲ ಜೋಡಿಸಿಡ್ಬೇಕು. ತಿನ್ನಕ್ಕೆ ತಂದಾರ ಅವನ್ನೆಲ್ಲ ಅಲ್ಲೇ ಇಟ್ಟಿನಿ, ಅವನ್ನೆಲ್ಲ ಜೋಡಿಸಿಡ್ಬೇಕು. ಬರ್ರಿ, ಏನೇನು ತೊಗೊಂಬಂದಾರ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಓಕೆ ಫ್ರೆಂಡ್ಸ್, ಇದು 2 ಡೇಸ್ ಲಾಗ್ ಆಗೈತೆ ಅಂತ ನಾನು ಆಗಲೇ ಹೇಳಿ. ಬನ್ನಿ, ಆ ಥರ ಮಲ್ಕೊಂಡಾನ, ಅವನಿಗೂ ಊಟ ಮಾಡಿಸಿ ಜಳಕ ಮಾಡಿಸಿ ಒಂದು ಸ್ವಲ್ಪ ಸಿರಪ್ ಹಾಕಿ ಮಲಗಿಸಿನಿ. ಎಷ್ಟೊತ್ತನ ನಾನು ಬಟ್ಟೆ ಬಾಂಡೆ ಮಾಡೋತನ ಆ ಥರ ಫೋನ್ ನೋಡಾಕತ್ತು, ಸಾರಿ ಯಾರೂ ಫೋನ್ ನೋಡಾಕತ್ತಿದ್ದ. ಇವಾಗೆಲ್ಲ ಕೆಲಸ ಆಯಿತು. ರೆಸ್ಟ್ ಅಂತೂ ಏನು ಮಾಡಲ್ಲ, ಸ್ವಲ್ಪ ಕೆಲಸ ಐತಿ, ಕೆಲಸ ಮಾಡ್ಕೊತೀನಿ. ಬರ್ರಿ, ತೋರಿಸ್ತೀನಿ ಏನು ಮಾಡ್ತೀನಂತ.
ಹಾಗೇನೆ ಫ್ರೆಂಡ್ಸ್, ನಮ್ಮ ಮನೆಯವರು ಇದೇನು ಥರ ಸೇವ್ ಪಾಪಡ್ ಅಂತೇವೆ ನಾವು, ಇದನ್ನು ತೊಗೊಂಬಂದಿದ್ರು. ಇವೆಲ್ಲ ನಾ ಒಂದು ಚೀಲ ಹಂಗೆ ಇಟ್ಬಿಟ್ಟಿದ್ನೆ. ಇಲ್ಲಿ ಬಿಸ್ಕಿಟ್ ತೊಗೊಂಬಂದಿದ್ರು. ಆಮೇಲೆ ಇವು ಸಕ್ರೆದಿರುತ್ತೆ ಏನು ಗೊತ್ತಿಲ್ಲ ನನಗೂ. ಹಾಗೆ ಚಹಾ ಜೋಡಿ ತಿನ್ನೋಕ್ಕಂತ ರಸ್ಕ್ ತೊಗೊಂಬಂದಿದ್ರು, ಬಾಳೆಹಣ್ಣು ತೊಗೊಂಬಂದಿದ್ರು. ಇವೆಲ್ಲ ತೆಗೆದಿಟ್ಟು ತಿನ್ನೋ ಐಟಮ್ಸ್ ಎಲ್ಲ ತೆಗೆದಿಟ್ಟು, ಬಾಳೆಹಣ್ಣು ಯಾಕಂದ್ರೆ ಕವರ್ ಒಳಗೆ ಒಂಥರ ಆಗಿಬಿಡ್ತಾವಲ್ಲ, ಅದನ್ನ ತೆಗೆದು ಇಡಬೇಕು ಅಂತ ಸೈಡ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಮಗ ಹೊರಗೆ ಹೋಗಿ ಬಾಳೆಹಣ್ಣು ಇಲ್ಲ ಅಂದರೂ ಒಂದು ಇವೆಲ್ಲ ತೆಗೆದ್ರೊಳಗೆ ಒಂದು 5 ಬಾಳೆಹಣ್ಣು ತಿಂದ್ಬಿಟ್ಟಾನ. ಅಂದ್ರೆ ಜವಾರಿ ಸಣ್ಣ ಸಣ್ಣ ಇದ್ದು ತಿಂದ್ಬಿಟ್ಟಾನ. ಅತಿಶಯ ಬಾಳೆಹಣ್ಣು ಒಳ್ಳೇದಲ್ಲ, ಇವೆಲ್ಲ ಮಿಕ್ಸ್ ಇದ್ದು ತೆಗಿತೀನಿ. ಸ್ವಲ್ಪ ಈರುಳ್ಳಿ ಆಗಿದ್ದು ಒಂದು 2 ಕೆಜಿ ಈರುಳ್ಳಿ, ಒಂದು ಸ್ವಲ್ಪ ಕ್ಯಾರೆಟ್ ತೊಗೊಂಬಂದಿದ್ರು ಅವ್ರಿಗೆ ಏನಾದರೂ ಮಾಡ್ಕೊಡಕ್ಕೆ. ನನಗೆ ಕ್ಯಾರೆಟ ಬೀಟ್ರೂಟ್ ಬೇಕಾಗುತ್ತಂತ. ಮತ್ತು ಸೌತೆಕಾಯಿ ತೊಗೊಂಬಂದಿದ್ರು, ಅದು ನಿನ್ನೆ ತೋರಿಸಿದ್ನೆಲ್ಲ ತೆಗೆದಿಟ್ಟಿನಿ. ಇವೆಲ್ಲ ಮಿಕ್ಸ್ ಒಂದು ದೊಡ್ಡ ಟಾಸ್ಕ್ ಅಂದ್ರೆ ಟಾಸ್ಕ್ ಏನಪ್ಪ ಅಂದ್ರೆ ಎಲ್ಲ ನಾ ಒಂದೊಂದು ಗುಂಪಿ ಮಾಡ್ತೀನಿ, ಅಥರ್ವ ಬಂದು ಎಲ್ಲ ಚೆಲ್ಲಿ ಪಿಲ್ಲಿ ಮತ್ತು ಕೂಡಿಸ್ತಾನೆ. ಇಷ್ಟು ಕಾಟ ಕೊಡಕತ್ತಿದ್ನ ಅಥರ್ವ, ಅಷ್ಟು ಕಾಟ ಕೊಡಕತ್ತಿದ್ನ. ಅದನ್ನೇನು ಕ್ಲಿಪ್ನ ತೊಗೊಳ್ಳಿಲ್ಲ ನಾನು. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಅವ್ರು ಹೊರಗೆ ಬಾಳೆಹಣ್ಣು ಕೊಟ್ಟು ಕುಂಡ್ರಿಸೀನಿ, ಅವೇನು ತಿನ್ನಂಗಿಲ್ಲ. ಇವೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡೆ ಫ್ರೆಂಡ್ಸ್. ಬೀನ್ಸ್, ಆಮೇಲೆ ಇದ್ರ ಅವರೆಕಾಳು, ಬಟಾಣಿ, ಆಮೇಲೆ ಇವು ಇನ್ನೊಂದು ಸ್ವಲ್ಪ ಇದ್ದು ಅವು ಒಂದು ಪ್ಲೇಟ್ ಒಳಗೆ ತೆಗೆದಿಟ್ಟೀನಿ. ಇವು ಆ ಥರ ಭಾಳ ಕಾಡಕತ್ತಾನ, ಇವೊಂದು ಸ್ವಲ್ಪ ಇಟ್ಟೀನಿ. ಇಲ್ಲಿ ಅವರೆಕಾಳು ಅದಾವೆ. ಇವೆಲ್ಲನೂ ತೆಗೆದು ಒಂದೊಂದು ಕವರ್ ಒಳಗರೆ ಆಯಿತು, ಒಂದು ಇದ್ರೊಳಗರೆ ಹಾಕಬೇಕಂತ ಅಂದ್ಕೊಂಡಿದ್ದೀನಿ, ಹಾಕ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಿನ್ನೆ ನೈಟ್ ತೊಗೊಂಬಂದಾರ ಕೊತ್ತಂಬರಿ ಮತ್ತು ಪುದೀನ. ಪುದೀನ ಆಕಾರ ನೋಡಿ, ಆಕಾರ ವಿಕಾರ ಆಗೈತೆ ಅದು, ಬಾಡಿ ಬಿಟ್ಟೈತಿ. ಮತ್ತು ನೋಡಿದ್ರೆ ಅದು ಏನಂತಾರೆ, ಕಾಯಿಪಲ್ಯ ಚೀಲ ಒಳಗೆ ಇದ್ದರೂ ಆ ಥರ ಆಗೈತಿ.
ಇವತ್ತಿನ ವ್ಲಾಗ್ ನಿಮಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಎಲ್ಲರಿಗೂ take care, bye, love you all, bye. Okay, bye.